ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ
ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ಫುಲ್ ಬ್ಯುಸಿಯಾಗಿದೆ. ಅದರ ಮಧ್ಯದಲ್ಲಿ ಪಕ್ಷಕ್ಕಾಗಿ ದುಡಿದು ಪಕ್ಷ ಸಂಘಟನೆ ಮಾಡಿದ್ದ ಯುವ ಮುಖಂಡರನ್ನ ಮತ್ತೆ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಸಜ್ಜಾಗಿದೆ. ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಯುವ ಮುಖಂಡರಾದ ಕೆ.ಎಂ ಕೃಷ್ಣನಾಯಕರವರನ್ನ ಮರಳಿ ತನ್ನ ಗೂಡಿಗೆ ಅಪ್ಪುಗೆಯಿಂದ ಅಪ್ಪಿಕೊಳ್ಳಲು ತಯಾರಿ ಮಾಡಿಕೊಳ್ಳಲಾಗಿದೆ. ಕೇಂದ್ರ ಸಚಿವರಾದ HD Kumaraswamy ಅವರು ಈ ಹಿಂದೆಯೂ ಕೂಡ ಹೇಳಿದ್ರು, ಆದಷ್ಟು ಬೇಗ ಕೆ.ಎಂ ಕೃಷ್ಣನಾಯಕರವರು ಪಕ್ಷಕ್ಕೆ ಸೇರುತ್ತಾರೆ ಅಂತ. ಅದು ಕೊನೆಗೂ ನಿಜವಾಗಿದೆ. HD Kumaraswamy ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ತೊರೆದು ಅಧಿಕೃತವಾಗಿ ಜೆಡಿಎಸ್ ಪಕ್ಷ ಸೇರಲು ನಿರ್ಧಾರ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಜೆಡಿಎಸ್ ಪಕ್ಷ ಸೇರಲು ಈಗಾಗಲೇ ತಯಾರಿಯನ್ನು ಕೂಡ ಮಾಡಲಾಗಿದೆ. ಈ ಹಿಂದೆ ಕೆ.ಎಂ ಕೃಷ್ಣನಾಯಕ್ರವರು ಜೆಡಿಎಸ್ ಪಕ್ಷದಲ್ಲಿದ್ದಾಗ ಅವರ ಪಕ್ಷ ಸಂಘಟನೆ ನೋಡಿ ಕುಮಾರಸ್ವಾಮಿ ಅವರನ್ನ ಮೆಚ್ಚಿಕೊಂಡಿದ್ದರು.
ಕೃಷ್ಣನಾಯಕ್ ಅವರು ನಮ್ಮ ಜೊತೆಯಲ್ಲೇ 2-3 ವರ್ಷ ಏನು ಕೆಲಸ ಮಾಡಿದರು, ಕೊನೆ ಹಂತದಲ್ಲಿ BJP ಅಭ್ಯರ್ಥಿಯಾಗಿದ್ದರು. ಪುನಃ ಚಿಕ್ಕಣ್ಣವ್ರ ನೇತೃತ್ವದಲ್ಲೇ ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಮಾಡಿ ಎಲ್ಲರೂ ಎರಡೂ ಗುಂಪಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ.
ಈಗ ಮತ್ತೊಮ್ಮೆ ಪಕ್ಷಕ್ಕೆ ಸೇರಿಸಿಕೊಳ್ಳುವುದರಿಂದ ಪಕ್ಷಕ್ಕೆ ಆನೆ ಬಲ ಬರುವುದರ ಜೊತೆಗೆ HD ಕೋಟೆಯ ಜೆಡಿಎಸ್ ಕಾರ್ಯಕರ್ತರಿಗೆ ಮತ್ತಷ್ಟು ಬಲ ಬಂದಂತಾಗಿದೆ.
ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ
ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ಫುಲ್ ಬ್ಯುಸಿಯಾಗಿದೆ. ಅದರ ಮಧ್ಯದಲ್ಲಿ ಪಕ್ಷಕ್ಕಾಗಿ ದುಡಿದು ಪಕ್ಷ ಸಂಘಟನೆ ಮಾಡಿದ್ದ ಯುವ ಮುಖಂಡರನ್ನ ಮತ್ತೆ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಸಜ್ಜಾಗಿದೆ. ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಯುವ ಮುಖಂಡರಾದ ಕೆ.ಎಂ ಕೃಷ್ಣನಾಯಕರವರನ್ನ ಮರಳಿ ತನ್ನ ಗೂಡಿಗೆ ಅಪ್ಪುಗೆಯಿಂದ ಅಪ್ಪಿಕೊಳ್ಳಲು ತಯಾರಿ ಮಾಡಿಕೊಳ್ಳಲಾಗಿದೆ. ಕೇಂದ್ರ ಸಚಿವರಾದ HD Kumaraswamy ಅವರು ಈ ಹಿಂದೆಯೂ ಕೂಡ ಹೇಳಿದ್ರು, ಆದಷ್ಟು ಬೇಗ ಕೆ.ಎಂ ಕೃಷ್ಣನಾಯಕರವರು ಪಕ್ಷಕ್ಕೆ ಸೇರುತ್ತಾರೆ ಅಂತ. ಅದು ಕೊನೆಗೂ ನಿಜವಾಗಿದೆ. HD Kumaraswamy ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ತೊರೆದು ಅಧಿಕೃತವಾಗಿ ಜೆಡಿಎಸ್ ಪಕ್ಷ ಸೇರಲು ನಿರ್ಧಾರ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಜೆಡಿಎಸ್ ಪಕ್ಷ ಸೇರಲು ಈಗಾಗಲೇ ತಯಾರಿಯನ್ನು ಕೂಡ ಮಾಡಲಾಗಿದೆ. ಈ ಹಿಂದೆ ಕೆ.ಎಂ ಕೃಷ್ಣನಾಯಕ್ರವರು ಜೆಡಿಎಸ್ ಪಕ್ಷದಲ್ಲಿದ್ದಾಗ ಅವರ ಪಕ್ಷ ಸಂಘಟನೆ ನೋಡಿ ಕುಮಾರಸ್ವಾಮಿ ಅವರನ್ನ ಮೆಚ್ಚಿಕೊಂಡಿದ್ದರು.
ಕೃಷ್ಣನಾಯಕ್ ಅವರು ನಮ್ಮ ಜೊತೆಯಲ್ಲೇ 2-3 ವರ್ಷ ಏನು ಕೆಲಸ ಮಾಡಿದರು, ಕೊನೆ ಹಂತದಲ್ಲಿ BJP ಅಭ್ಯರ್ಥಿಯಾಗಿದ್ದರು.
ಪುನಃ ಚಿಕ್ಕಣ್ಣವ್ರ ನೇತೃತ್ವದಲ್ಲೇ ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಮಾಡಿ ಎಲ್ಲರೂ ಎರಡೂ ಗುಂಪಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ.
ಈಗ ಮತ್ತೊಮ್ಮೆ ಪಕ್ಷಕ್ಕೆ ಸೇರಿಸಿಕೊಳ್ಳುವುದರಿಂದ ಪಕ್ಷಕ್ಕೆ ಆನೆ ಬಲ ಬರುವುದರ ಜೊತೆಗೆ HD ಕೋಟೆಯ ಜೆಡಿಎಸ್ ಕಾರ್ಯಕರ್ತರಿಗೆ ಮತ್ತಷ್ಟು ಬಲ ಬಂದಂತಾಗಿದೆ.